Friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಒನ್ಸ್ ಅಗೇನ್ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ನೆನ್ನೆಲ್ಲ ನೆಲ, ರೂಮು, ಆಮೇಲೆ ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಒರೆಸಿ ಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ಅಡುಗೆ ಮನೆ, ನಡುಮನೆ ಒರೆಸಿ, ಬೆಳಗ್ಗೆ ಐದೂವರೆಗೆ ಎಚ್ಚರಿಕೆ ಆಯಿತು. ಎದ್ದೇಳೋಣ ಅಂದ್ಕೊಂಡೆ, ಅಯ್ಯೋ ಎದ್ದೇಳೋದೆಲ್ಲ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಆರು ಗಂಟೆಗೆ ಎಚ್ಚರಿಕೆ ಆಯಿತು. ಆರು ಗಂಟೆಗೆ ಎದ್ದು ಅಡುಗೆ ಮನೆ, ನಡುಮನೆ ಎಲ್ಲ ಒರೆಸಿ, ಅಷ್ಟೊತ್ತಿಗೆ ನಮ್ಮನೆಯವ್ರು ಎದ್ದು ಹಂಡೆ ಮೇಲೆ ಗುರಿ ಇಟ್ಟಿದ್ದರು. ಆಮೇಲೆ ನಾನು ಹುಡುಗರಿಗೆ ಎಬ್ಬರಿಸಿ, ಆಮೇಲೆ ಹಾಲಿಸ್ಕೊಂಬಂದು ಟೀ ಕಾಯಿಸ್ಕೊಟ್ಟು, ಆಮೇಲೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ರಾತ್ರಿಯೇ ತೊಳೆದು, ಬಾಗಿಲೆಲ್ಲ ತೊಳೆದು ಇಟ್ಟಿದ್ದು. ಬೆಳಗ್ಗೆ ಎದ್ದು ಅವರೆಕಾಯಿ, ಗೆಣಸು ಬೇಯಿಸಿ, ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ಬೇಯಿಸಿ, ಆಮೇಲೆ ಏನು ಮಾಡಿದೆ ಅಂದರೆ ಸ್ವಲ್ಪ ಅವರೆಕಾಯಿ ಸುಲಿದು ನೆನೆಹಾಕಿದ್ವಲ್ಲ, ಅದನ್ನು ಹಿತ್ಕಿ ಇಟ್ಟಿದ್ದೆ. ರಾತ್ರಿಯೇ ಹಿತ್ಕಿಟ್ಟಿದ್ದೆ. ಅದನ್ನು ಸಾಂಬಾರು ಒಂದು ಮಾಡಿಟ್ಟಿದ್ದೆ. ಆಮೇಲೆ ಬೇಕಾದ್ರೆ ಬೇಕು ಅಂದರೆ ಮುದ್ದೆ ತೊಳಸ್ಕೊಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಬೇರೆ ಊಟ ತಗೊಂಡೋಗ್ಲಿಲ್ಲ, ಇನ್ನೇನು ಗೆಣಸು ಕಡಲೆಕಾಯಿ ಇನ್ನೇನು ಕಳಿಸೋದು ಅಂತ ಹೇಳ್ಬಿಟ್ಟು, ಇಲ್ಲಿಗೆ ಬರಲಿ ಅಷ್ಟೊತ್ತಿಗೆ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಹೋದರು. ಹಂಗೆ ಕಳಿಸ್ದೆ. ಆಮೇಲೆ ಬಂದರು ಹನ್ನೆರಡುವರೆಗೆ. ಗೆಣಸು ಕಡಲೆಕಾಯಿ ಹಾಕೊಂಡು ಕೊಟ್ಟಿದ್ಲು ನನ್ನ ಮಗಳು. ಆಮೇಲೆ ತಿಂದರು. ಆಮೇಲೆ ಇನ್ನೇನು ಮಾಡೋದು, ನಮ್ಮ ಮಾವ ಮುದ್ದೆ ಮಾಡಲಿಲ್ವಾ, ಇದನ್ನು ತಿನ್ನೋಕೆ ಅಲ್ಲಿಂದ ಬಂದ ಎರಡು ಮೈಲಿಂದ ಸೈಕಲ್ ತುಳ್ಕೊಂಡು ಅಂತ ಬೈದರು. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಮುದ್ದೆ ತೊಳಸ್ಕೊಟ್ಟೆ. ಮುದ್ದೆ ತೊಳಸ್ಕೊಟ್ಟು ಅಷ್ಟೊತ್ತಿಗೆ ನಾನು ಫ್ರೆಶಪ್ ಆಗಿ ಬಂದು ದೇವ್ರಿಗೆಲ್ಲ ದೀಪ ಹಚ್ಚಿ, ಅಷ್ಟೊತ್ತಿಗೆ ಗಲ್ಡ್ಗಂಬ ಅಂತ ಬರುತ್ತೆ ಫ್ರೆಂಡ್ಸ್ ನಮ್ಮೂರ ಕಡೆ, ಅದು ಮನೆ ಒಳಗೆ ಬಂದು ಅದಕ್ಕೆ ಎಳ್ಳು ಬತ್ತಿ ಹಾಕಿ ಅದಕ್ಕೆ ಪೂಜೆ ಮಾಡಿ ಕಳಿಸ್ತೀವಿ. ಆ ದೇವ್ರು ಬಂದಿತ್ತು, ಅದಕ್ಕೆ ಪೂಜೆ ಎಲ್ಲ ಮಾಡಿ ಆಮೇಲೆ ನಾನು ಮುದ್ದೆ ಮುದ್ದೆ ಅನ್ನ ಮಾಡಿ ಕೊಟ್ಟು ಒಂದು ಸ್ವಲ್ಪ ಊಟ ನಾನು ಊಟ ಮಾಡಿದೆ, ನಮ್ಮ ಮಾವಂಗೆ ಕೊಟ್ಟೆ. ಆಮೇಲೆ ನಮ್ಮ ಯಜಮಾನರು ಊಟ ಮಾಡಿದ್ರು. ಊಟ ಎಲ್ಲ ಮಾಡಿದ್ದಾದಮೇಲೆ ನಾನು ಸ್ವಲ್ಪ ತಿಂದು ಇನ್ನೇನು ಮಾಡೋದು, ವಡೆಗೆ ಕಾಳು ನೆನೆ ಹಾಕಿದ್ದೆ, ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಸೋಸೋಣ ಅಂತ ಹೇಳ್ಬಿಟ್ಟು ಸೋಸ್ಕೊತಾ ಇದ್ದೆ. ಅಷ್ಟೊತ್ತು ನಮ್ಮ ಮಾವ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಇವೆಲ್ಲ ಬೇಯಿಸಿದ್ಯಾ, ಇವಾಗ ಏನು ಮಾಡೋಕ್ಕೋತಿ, ಬೆಳಗ್ಗೆ ಮಾಡಿ ಬಿಡು ಅಂತಂದರು. ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಕ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಅಂದರೆ ಬೆಳಗಿನ ಜಾವಕ್ಕೆ ಎದ್ದಿದ್ನಲ್ಲ, ಅದಕ್ಕೆ ಸ್ವಲ್ಪ ಸಾಕಾಗದಂಗೆ ಆಗಿತ್ತು ಬೆಳಗಿಂದ ಕೆಲಸ ಅದು ಇದು ಮಾಡಿ.
ಸ್ವಲ್ಪ ಹೊತ್ತು ಮಲಗಿದ್ದೆ. ಆಮೇಲೆ ನಮ್ಮ ಮಾವ ಎಳ್ಳು ಬೆಲ್ಲ ತಂದಿದ್ದರು ಒಂದೆರಡು ಪ್ಯಾಕೆಟು. ಅಂದರೆ ನಾವು ಎಳ್ಳು ಬೆಲ್ಲ ಅಂದರೆ ಕೆಲವ್ರು ಕೊಡ್ತಾರೆ, ನನಗೇನೋ ನಮ್ಮ ಅತ್ತೆ ಇದ್ದಾಗಿಂದನೂ ಅದು ರೂಢಿ ಮಾಡಿಲ್ಲ ನಮ್ಮ ಅತ್ತೆ, ನಾನು ರೂಢಿ ಮಾಡಿಲ್ಲ. ಆಮೇಲೆ ಎಳ್ಳು ಬೆಲ್ಲ ಕೊಟ್ಟರು ನಮಗೆ, ತಿಂದು ಆಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿದ್ದಾದಮೇಲೆ ನನ್ನ ಮಗ ಅಮ್ಮ ಹೆಸ್ರುಘಟ್ಟಕ್ಕೆ ಹೋಗೋಣ ಬಾ ಬಾ ಅಂತ ಹಿಂಸೆ ಮಾಡ್ದೆ. ಅಯ್ಯೋ ಹೋಗು, ನನಗೆ ಸಾಕಾಗೋದು, ನಾನು ಬರೋಲ್ಲ ಅಂತ ಹೇಳಿದೆ. ಆಮೇಲೆ ಅವನು ವಾಲಿಬಾಲ್ ಆಡೋಕೆ ಹೋದ. ನನ್ನ ಮಗಳು ಅವಳು ಫ್ರೆಶ್ ಅಪ್ ಆಗಿ ಎಲ್ಲ ಅವಳು ಅದು ಇದು ಕೆಲಸ ಮಾಡಿದ್ಲು ಪಾಪ. ಮಲ್ಕೊಂಡಿದ್ದಾಳೆ, ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ನೀರು ಬಿಟ್ಟಿದ್ರು, ಸ್ವಲ್ಪ ನೀರು ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ಮಾವಿನ ಸೊಪ್ಪು ಕ ಮಾವಿನ ಮರ ಆ ಕಡೆ ಮಾವಿನ ಮರ ಕತ್ತರಿಸಾಕಿದ್ದಾರೆ. ಅದಕ್ಕೆ ನಮ್ಮ ಮಾವ ಸೊಪ್ಪು ತಗೊಂಬಾ, ಅಲ್ಲಿ ಮೇಕೆ ತಿಂತವೇನೋ ಅಂತ ಹೇಳಿದ್ರು. ಅದಕ್ಕೆ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಲಾಗ್ ಹಂಗೆ ಇನ್ನೇನು ಟೈಮ್ ಆಯ್ತಲ್ಲ, ಲಾಗ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಲಾಗ್ ಸ್ಟಾರ್ಟ್ ಮಾಡಿದೆ. ಇಷ್ಟೇ ಫ್ರೆಂಡ್ಸ್. ಆಮೇಲೆ ಇಷ್ಟೇ ಲಾಗ್, ಇವತ್ತಿನ ಕೆಲಸ ಇಷ್ಟೇ ನಾನು ಮಾಡಿದ್ದು. ಆಮೇಲೆ ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ, ಐದು ಮುಕ್ಕಾಲಿಗೆ ಬರ್ತಾರೆ. ಬಂದಾದಮೇಲೆ ಮೇಕೆ ಎಲ್ಲ ಒಳಗೆ ಕಟ್ಟಿ, ಮೇಕೆ ಕಸ ಎಲ್ಲ ಗುಡಿಸಿ, ಹಾಲಿದೆ, ಟೀ ಕಾಯಿಸ್ಕೊಟ್ಟು, ಸಾಂಬಾರಿದೆ, ಇಕ್ಕಿದ ಬೇಳೆ ಸಾಂಬಾರು. ಅದೇನೋ ಫ್ರೆಂಡ್ಸ್, ಇಕ್ಕಿದ ಬೇಳೆ ಸಾಂಬಾರು ಒಂದಿಷ್ಟು ಚೆನ್ನಾಗಾಗಲ್ಲ. ಅದೇನೋ ಆ ಇಕ್ಕಿದ ಬೇಳೆ ಸಾಂಬಾರು ನಾನು ನಮ್ಮಮ್ಮ ಮಾಡೋದು ಎಷ್ಟು ಚೆನ್ನಾಗಿರೋದಂತ ನನಗೆಲ್ಲ ಹಾಕಿ ಮಾಡಿದ್ದೀನಿ, ಆದ್ರೂ ಇಕ್ಕಿದ ಬೇಳೆ ಸಾಂಬಾರೇ ಚೆನ್ನಾಗಿಲ್ಲ. ನಮ್ಮ ಮಾವ ಅದೇನು ಇಕ್ಕಿದ ಬೇಳೆ ಸಾಂಬಾರು ಅಂತಿದ್ರು. ಯಾ ನನಗೆ ಬಂದಿದ್ದು ಬಂದಂಗೆ ನಾನು ಮಾಡಿಟ್ಟಿದ್ದೀನಿ. ಅದೇನೋ ಇಕ್ಕಿದ ಬೇಳೆ ಸಾಂಬಾರೇ ಚೆನ್ನಾಗಿರಲಿಲ್ಲ. ಏನು ಮಾಡಿ ತಿನ್ನಬೇಕಲ್ಲ ಅಂತ ಊಟ ಮಾಡ್ದೆ. ಆಮೇಲೆ ಟೀ ಇಟ್ಕೊಟ್ಟು, ಸಾಂಬಾರಿದೆ ಇಕ್ಕಿದ ಬೇಳೆ ಸಾಂಬಾರು, ಅದಕ್ಕೆ ಮುದ್ದೆ ಮಾಡಿಕೊಟ್ಟು, ಹುಡುಗರ್ಗೆ ಏನಾದರೂ ಹೇಳ್ಕೊಡ್ಬೇಕಾದ್ರೆ ಹೇಳ್ಕೊಟ್ಬಿಟ್ಟು, ಊಟ ಮಾಡಿಬಿಟ್ಟು ಒಂದೆರಡು ಅವರ್ ಲೈವ್ ಮಾಡಿಬಿಟ್ಟು ಮಲ್ಕೊಳೋದು ಅಷ್ಟೇ ಇವತ್ತಿನ ಲಾಗ್. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.